ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಬಿಗ್ ಬಾಸ್ ಮನೆಯಿಂದ ಹೊಸ ಅಪ್ಡೇಟ್ ಬಂದಿದೆ. ಈಗ ಬಿಗ್ ಬಾಸ್ ಕಡೆಯಿಂದ ಸಿಕ್ಕಿರುವ ಪ್ರೋಮೋ ಒಂಥರ ಸಗಣಿ ಟಾಸ್ಕ್ ಅಂತಾರೆ, ಲಿಟರ್ಲಿ ಸಗಣಿ ತುಂಬಿದ ಟಾಸ್ಕ್ ಅಂತಾನೆ ಹೇಳ್ಬೋದು. ಇಲ್ಲಿ ಕ್ಯಾಪ್ಟನ್ ಆಗಿರುವ ಮಾಳು ಅಣ್ಣನಿಗೆ ಈ ವಾರ ತುಂಬಾ ಕಠಿಣ ಪರೀಕ್ಷೆ ಎದುರಾಗುತ್ತೆ. ಅವರು ಯಾರನ್ನ ನಾಮಿನೇಟ್ ಮಾಡ್ತಾರೆ, ಯಾರಿಗೆ ಯಾವ ಬಕೆಟ್ ಹಾಕ್ತಾರೆ ಎಂಬುದು ಈಗ ಮನೆಯ ಚರ್ಚೆ ವಿಷಯವಾಗಿದೆ. ಪ್ರೋಮೋದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ನಡೆದಿದ್ದು ತುಂಬಾ ಹೈ ವೋಲ್ಟೇಜ್ ಆಗಿದೆ. ಬಕೆಟ್ಗಳಲ್ಲಿ ಸಗಣಿ, ಕಸ, ತಣ್ಣೀರು, ಚುಮ್ನಣಿ, ಕೆಂಪು ನೀರು, ಕಪ್ಪು ನೀರು ಎಲ್ಲವೂ ತುಂಬಿರೋದು ಕಾಣಿಸ್ತಿದೆ. ಅದು ಯಾರ ಮೇಲೆ ಹೋಗ್ತದೆ ಅನ್ನುವ ಸಸ್ಪೆನ್ಸ್ನಲ್ಲಿ ಮನೆಯವರ ಮುಖ ನೋಡೋದೇ ಕ್ಯಾಸ್ಟಿಕ್ ಆಗಿತ್ತು. ಮಾಳು ಅಣ್ಣ ಈಗ ಕ್ಯಾಪ್ಟನ್ ಆಗಿರುವ ಕಾರಣ ಅವರ ನಿರ್ಧಾರ ಎಲ್ಲರಿಗೂ ಪರಿಣಾಮ ಬೀರುತ್ತದೆ. ಅವರು ಯಾರಿಗೆ ಬಟ್ ಬಕೆಟ್ ಹಾಕ್ತಾರೋ ಅದು ಆಟದ ಮುಂದಿನ ದಿಕ್ಕನ್ನೇ ತೀರ್ಮಾನಿಸೋ ಸಾಧ್ಯತೆ ಇರುತ್ತೆ. ಇಲ್ಲಿ ಸಗಣಿ ನೀರು ಧ್ರುವಂತ ಮೇಲೆ ಹೋಗ್ತಿದೆ ಅನ್ನೋದು ವೀಕ್ಷಕರಲ್ಲಿ ಈಗ ದೊಡ್ಡ ಡಿಬೇಟ್ ಆಗಿದೆ. ಯಾಕಂದ್ರೆ ಧ್ರುವ ಈ ವಾರ ತುಂಬಾ ಓವರ್ ಕಾನ್ಫಿಡೆನ್ಸ್ ಮೂಡ್ನಲ್ಲಿ ಇದ್ದಾರೆ ಅಂತ ಜನ ಹೇಳ್ತಿದ್ದಾರೆ. ರಾಶಿಕಾ, ಕಾವ್ಯ ಅವರು ಈ ಟಾಸ್ಕ್ನಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಅವರು ಮಾಳು ಅಣ್ಣನ ನಿರ್ಧಾರಕ್ಕೆ ಸಪೋರ್ಟ್ ಕೊಡ್ತಾರಾ ಅಥವಾ ವಿರೋಧಿಸ್ತಾರಾ ಅನ್ನೋದು ಕುತೂಹಲ. ಆದರೆ ಪ್ರೋಮೋನಲ್ಲಿ ಅವ್ರ ಮಾತುಗಳು ಕ್ಲಿಯರ್ ಆಗಿ ಕಾಣಿಸ್ತಿವೆ. ಹೌದು, ನನ್ನ ಬಗ್ಗೆ ಹೇಳೋ ಅರ್ಹತೆ ನಿನಗೆ ಇಲ್ಲ ಅಂದ್ರೆ ವಾದ ಸೀರಿಯಸ್ ಆಗಿದೆ ಅಂತ ಅರ್ಥ. ಮನೆಯೊಳಗೆ ಈಗ ಗ್ರೂಪ್ಗಳ ಮಧ್ಯೆ ಹೊಸ ಡಿಬೇಟ್ ಆಗ್ತಾ ಇದೆ. ಮಾಳು, ಗಿಲ್ಲಿ, ರಕ್ಷಿತಾ ಒಂದ್ ಸೈಡ್ ಆದ್ರೆ ಧ್ರುವ, ರಾಶಿಕಾ, ಅಶ್ವಿನಿ ಇನ್ನೊಂದ್ ಸೈಡ್ ಅಂತ ಕಾಣಿಸ್ತಾ ಇದೆ. ಬಿಗ್ ಬಾಸ್ ಮನೆ ಲಿಟರ್ಲಿ ಕಸದಿಂದ, ಸಗಣಿಯಿಂದ ಹಾಗೂ ಜಗಳದಿಂದ ತುಂಬಿದೆ. ಪ್ರೋಮೋ ನೋಡಿ ಎಲ್ಲರೂ ಒಂದೇ ಮಾತು ಹೇಳ್ತಿದ್ದಾರೆ, ಮಾಳು ಅಣ್ಣ ಈಗ ಕ್ಯಾಪ್ಟನ್ ಆಗಿದ್ದಾರಲ್ಲ, ಅವರು ಏನು ಮಾಡಿದ್ರು ಎಂಟರ್ಟೈನ್ಮೆಂಟ್ ಕೊಡ್ತಾರೆ. ಆದರೆ ಕೆಲವರು ಹೇಳ್ತಿದ್ದಾರೆ ಅವರ ನಿರ್ಧಾರ ತಪ್ಪು ಇದ್ದರೆ ಮುಂದಿನ ವಾರ ಪನಿಷ್ಮೆಂಟ್ ಖಚಿತ. ಹಾಗಾಗಿ ಇವತ್ತಿನ ಎಪಿಸೋಡ್ ಒಂದು ಫೈರ್ ಆಗಿರೋದಂತೂ ಖಚಿತ. ಫ್ರೆಂಡ್ಸ್, ನಿಮಗೆ ಏನು ಅನ್ನಿಸ್ತೆ? ಧ್ರುವ ಸಗಣಿ ನೀರು ಹೋದ್ರೆ ರೈಟಾ ಅಥವಾ ರಾಂಗ ಅಂತ comment ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.